ಹಾಯ್ ಫ್ರೆಂಡ್ಸ್, ಚೋಟು ಹಾಯ್ ಮಾಡು, ಹಾಯ್ ಮಾಡಿ ಎಲ್ಲರೂ. ಎಲ್ಲಿಗೆ ಹೋಗ್ತಾ ಇದೀವಿ ಈಗ?
ನಾವು ದುಬಾರಿಗೆ.
ಎಲ್ಲಿಗೆ ಹೋಗ್ತಾ ಇದ್ವಿ ನೋಡಿ? ನಿನ್ನೆ ಹಬ್ಬ, ಇವತ್ತು ಎಲ್ಲರೂ ರಜೆ ಮಾಡಿದೀವಿ. ರಜೆ ಮಾಡಿ ಹಂಗೆ ಎಲ್ಲಾದ್ರೂ ಔಟಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ಅಪ್ಪ ಅಮ್ಮ ಮತ್ತೆ ಮುಂದೆ ನನ್ನ ಹಸ್ಬೆಂಡ್ ಗಾಡಿ ಓಡಿಸ್ತಾ ಇದ್ದಾರೆ, ಮುಂದೆ ಅಪ್ಪ ಕೂತಿದ್ದಾರೆ. ನೋಡಿ, ನನ್ನ ಮಗಳನ್ನ ಸೇರಿಸಿ ಕರ್ಕೊಂಡು ಹೋಗ್ತಾ ಇದೀವಿ. ಹೋಗ್ಬೇಕಾದ್ರೆ ಕಂಟಿನ್ಯೂ ಮಾಡ್ತೀನಿ ಎಲ್ಲೆಲ್ಲಿ ಹೋಗ್ತೀವಿ ಅಂತ. ಏನ್ ಬೇಕು ಚೋಟು? ಬಿದ್ರೆ ತೇಲ್ಕೊಂಡು ಹೋಗ್ತೀರಾ ಅಷ್ಟೇ ಅಲ್ವಾ?
ಅಲ್ಲಿಟ್ಟಿಲ್ಲ ಎಲ್ಲ ಚೆನ್ನಾಗಿದೆ.
ಕಲ್ ಮೇಲೆ ನಿಧಾನಕ್ಕೆ ನಡ್ಕೊಂಡು ಹೋಗ್ಬೇಕು. ಬಂದ್ರ ಪ್ಯಾಂಟ್ ಮೇಲ್ ಮಾಡ್ಕೊಳ್ಳಿ ಇನ್ನೊಂದ್ ಸ್ವಲ್ಪ.
ಒಬ್ರು ಬಿದ್ರೆ ಎಲ್ಲ ಬೀಳ್ದಂಗೆ.
ಎಲ್ಲ ಬಿದ್ದಂಗೆ ಅಂದ್ರೆ ಯಾರ್ಯಾರು ಕೈ ಹಿಡ್ಕೊಂಡಿರ್ತಾರೆ ಅವ್ರು ಬೀಳ್ತಾರೆ ಅಲ್ವಾ? ಒಬ್ರು ಯಾಕೆ ಬೀಳ್ತಾರೆ, ಎಲ್ಲರೂ ಯಾಕೆ ಬೀಳ್ತಾರೆ? ಚೆನ್ನಾಗಿದೆ ಎಲ್ಲ ರೀ, ಏನೋ ಒಂಥರ ಸಖತ್ತಾಗಿದೆ ಇದು ಒಂಥರ ಸೂಪರ್ ಸೂಪರ್ ಸೂಪರ್.
ನಾನು ಹೇಳಿದ್ದೆ ಅದಕ್ಕೆ ಮಾತು ಕೇಳಬೇಕು ಅಂತ ಹೇಳ.
ಹೌದೌದು, ಎರಡೆರಡು ಸಲ ಹೋದಂಗೆ ಆಯ್ತು ಈಗ. ಅದೇ ನಮ್ಮ ಚೆನ್ನಾಗಿಲ್ವೇನಮ್ಮ? ನಮ್ಮ ಅಪ್ಪನಿಗೆ ಹೆದರಿಕೆ ಬೀಳ್ತೀನಿ ಅಂತ.
ಅಲ್ಲಿ
ಚೋಟು ಇಷ್ಟಾರು ಮಾಡಿದಾರಲ್ಲ ಅಲ್ವಾ ರೀ?
ಜೋಬಲ್ಲಿ ಮೇಲೆ ಜೋಬಲ್ಲಿ ಮೊಬೈಲ್
ನೆಂದ್ರೆ ಏನ್ ಮಾಡಕ್ಕಾಗಲ್ಲ ಬಿಡು, ಒಣಕೆತ್ತೆ.
ಖುಷಿ ಆಯ್ತಾ?
ನಮ್ಮಪ್ಪ ಹೆಂಗ್ ಇಟ್ಕೊಂಡಿದೆ ನೋಡಿ, ಬೀಳ್ತಾರೆ ಅಂತ. ಅಲ್ಲೇನಮ್ಮ ಚೆನ್ನಾಗಿದೆ, ಸೂಪರ್. ಚೋಟು ಚೆನ್ನಾಗಿದ್ಯಾ?
ವ್ಯತ್ಯಾಸ.
ಇದೆಲ್ಲ ಕ್ರೆಡಿಟ್ ಗೋಸ್ ಟು
ಲೇಖ.
ಅಲ್ಲ ನಮ್ಮಪ್ಪ. ಬಿಸಿಲು ಈಗ 35.
ಹೌದು ಅಜ್ಜಿ, ಯಾಕೆ ಐತೆ?
ಫೈನಲಿ ದುಬಾರೆಗೆ ಹೋಗಿದ್ವಿ. ನಮ್ಮ ಎಕ್ಸ್ಪೆಕ್ಟೇಷನ್ ಅಷ್ಟು ಇರಲಿಲ್ಲ. ನಾನು ಯಾವಾಗಲೂ ದುಬಾರೆ ಒಳಗಡೆ ಹೋಗಬೇಕು ಒಳಗಡೆ ಹೋಗಬೇಕು ಅಂತ ಹೇಳಿ ಅನ್ಕೋತಾ ಇದ್ದೆ. 3 to 4 times ಹೋಗಿದ್ದೀವಿ, ಬಟ್ ಇದ್ರ ಒಳಗಡೆ ಬಂದಿರಲಿಲ್ಲ. ಬಟ್ ಅಷ್ಟೊಂದು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, ಅಷ್ಟೊಂದು ಬರೀ ಆನೆಗಳು ಮಾತ್ರ ಇತ್ತು.
ಯಾವುದು ಸ್ಕೂಲು? ಸ್ಕೂಲಲ್ಲ ಅದು.
ನೋಡಿ, ನನ್ನ ಮಗಳು ಬರ್ಬೇಕಾದ್ರೆ ಹೆಂಗ್ ಸೀರೆ ಉಟ್ಕೊಂಡು ಮೇಕಪ್ ಮಾಡ್ಕೊಂಡ್ ಬಂದಿದ್ದಾರೆ. ಇವಾಗ ನೋಡಿ ಹೆಂಗಾಗಿದ್ದಾರೆ ಅಂತ ಮೇಡಮ್ ಅವರು.
ಏನಾಯ್ತು?
ಏನಾಯ್ತು? ಸೀರೆ ಇಲ್ಲ, ಬರೀ ಟಾಪ್ ಆಗಿದೆ, ಬರೀ ಟಾಪ್ ಆಗಿದೆ.
ಹಾಕತ್ತೀನಿ.
ಆ ಯಾವಾಗ ಮನೆಗೆ ಹೊರಟಿದ್ದೀವಿ. ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ ತುಂಬ thanks. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಸ್ನ ನೋಡಿ ಹೀಗೆ ಸಪೋರ್ಟ್ ಮಾಡಿ. Bye friends.